ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಬಲೆನೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2000 ಮಾಡಲು.
2000 ಮಾಡಲು. ಓನರು?
ಸರ್, ಓನರು ಆರು ಜನ.
ಆರು ಓನರ್ ಆಗಿದ್ದಾರ?
ಹ್ಮ್.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಆಗಿದೆ ನಿಮ್ಗೆ ಒಂದು 91 ಏನೋ.
91 ನೋಡಿದ್ಯಾ?
ಹ್ಮ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಒಂದು ಚೆನ್ನಾಗಿದೆ, ನಾಲ್ಕು ಟೈರ್ ಚೆನ್ನಾಗಿದೆ, ಐದು ಟೈರ್ ಚೆನ್ನಾಗಿದೆ.
ವೀಲ್ ಕ್ಯಾಪ್ ಐತೆ, ಮ್ಯಾಗ್ ವೀಲ್ ಗಾಡಿದು?
Wheel.
Wheel cap.
ಹ್ಮ್.
Features ಏನು ಬರುತ್ತೆ ಗಾಡಿ ಒಳಗಡೆ?
ಹಾ.
ಫೀಚರ್ಸ್ ಏನು ಬರುತ್ತೆ ಗಾಡಿದು?
Features AC, power steering.
AC, power steering, power window ಬರುತ್ತಾ?
ಹ್ಮ್.
ಬಲೆನೋ ಅಲ್ಲ?
ಹಾ.
ಎಷ್ಟು ಕೊಡ್ತಿದ್ರೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಬರುತ್ತೆ ನಿಮ್ಗೆ 15 16.
15 16 ಕೊಡುತ್ತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನು, ಪೆಟ್ರೋಲ್ ಪ್ಲಸ್ ಗ್ಯಾಸ್ ಎರಡು ಐತೆ.
ಪೆಟ್ರೋಲ್ ಪ್ಲಸ್ ಗ್ಯಾಸ್ ಎರಡು ಇದೆಯಾ?
ಹ್ಮ್.
ಲೊಕೇಶನ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.10.
1.10 ಹೇಳ್ತಿದ್ರ?
ಹಾ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು ರೇಟು?
ಫೈನಲು?
ಹೆಚ್ಚು ಕಡಿಮೆ ಆಗುತ್ತಾ ಫೈನಲ್ ರೇಟ್ ಇದು 1.10?
ಇಲ್ಲ, ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹ್ಮ್.
2000 ಮಾಡಲಲ್ಲ, ಆರು ಓನರ್ ಆಗಿದ್ದಾರೆ?
ಹಾಂ, 2000 ಮಾಡಲು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ರನ್ನಿಂಗ್ ಐತೆ.
ಮೈಸೂರು ಲೊಕೇಶನ್ ಅಲ್ಲ ಬೈ ಇದು?
ಹಾ.
ಮೈಸೂರಲ್ಲಿ ಲೊಕೇಶನ್?
ಹಾಂ, ಮೈಸೂರು ಲೊಕೇಶನ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಬೈ, ಆಯ್ತು.
ಆಯ್ತು.